Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಒಬ್ಬ ತಂದೆಯ ನೆನಪೇ ಇರಬೇಕು. ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಮನೆಯನ್ನು ನೆನಪು ಮಾಡಿ. ಇದೇ ನಿಮ್ಮ ಬಹುದ್ದೂರ್ತನ ಆಗಿದೆ. ಅಂದರೆ ತಂದೆಯ ನೆನಪಿನಲ್ಲಿರುವುದೇ ನಿಮ್ಮ ಸಾಹಸ ಆಗಿದೆ. ಇಂದಿನ ಪ್ರಶ್ನೆ ಆಗಿದೆ, ಪರಮಾತ್ಮ ತಂದೆಗೆ ಯಾವಾಗ ನೀವು ಗೌರವವನ್ನು ಕೊಡುತ್ತೀರಾ ಮತ್ತು ಯಾವಾಗ ಅಗೌರವವನ್ನು ತೋರಿಸುತ್ತೀರಾ? ಉತ್ತರ: ಯಾವಾಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ಚೆನ್ನಾಗಿ ನೆನಪು ಮಾಡುತ್ತೀರೋ ಆಗ ಪರಮಾತ್ಮ ತಂದೆಗೆ ನೀವು ಗೌರವವನ್ನು ಕೊಡುತ್ತೀರಾ. ಒಂದು ವೇಳೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ನನಗೆ ಸಮಯ ಇಲ್ಲ ಎಂದು ನೀವು ಹೇಳಿದರೆ ನೀವು ಪರಮಾತ್ಮ ತಂದೆಗೆ ಅಗೌರವವನ್ನು ತೋರಿಸಿದಂತೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ನನಗೆ ಸಮಯ ಇಲ್ಲ ಎಂದು ನಾವು ಹೇಳಿದರೆ ನಾವು ಪರಮಾತ್ಮ ತಂದೆಗೆ ಅಗೌರವವನ್ನು ತೋರಿಸಲಿಲ್ಲ, ಆದರೆ ಸ್ವಯಂಗೆ ನಾವು ಅಗೌರವವನ್ನು ಕೊಟ್ಟುಕೊಂಡಂತೆ. ಆದ್ದರಿಂದ ಕೇವಲ ಭಾಷಣವನ್ನು ಮಾಡುವುದರಲ್ಲಿ ಪ್ರಸಿದ್ಧ ಆದರೆ ಸಾಕಾಗುವುದಿಲ್ಲ, ಆದರೆ ನೆನಪಿನ ಯಾತ್ರೆಯಲ್ಲಿ ಪ್ರಸಿದ್ಧಾಗಿ ನೆನಪಿನ ಚಾರ್ಟ್ ಅನ್ನು ಬರೆಯಿರಿ. ನೆನಪಿನ ಮೂಲಕ ಆತ್ಮ ಸತೋಪ್ರಧಾನ ಆಗುತ್ತದೆ. Omshanti. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ. ಇಲ್ಲಿ ಯಾವ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನವನ್ನು ತಿಳಿಸಲಾಗುತ್ತದೆಯೋ ಅದು ಒಂದು ಪ್ರಕಾರದ ಜ್ಞಾನ ಆಗಿದೆ. ಇನ್ನು ಮಕ್ಕಳಾದ ನೀವು ಅನೇಕ ಜನ್ಮದಿಂದ ಏನೆಲ್ಲವನ್ನು ಓದಿದ್ದೀರೋ ಮತ್ತು ಏನೆಲ್ಲವನ್ನು ಧಾರಣೆ ಮಾಡಿಕೊಳ್ಳುತ್ತಾ ಬಂದಿದ್ದೀರೋ ಅದು ಜ್ಞಾನ ಅಲ್ಲ, ಇದು ಸಂಪೂರ್ಣ ಸಹಜವಾದ ಜ್ಞಾನ ಆಗಿದೆ. ಇದೇನು ಹೊಸ ಮಾತಲ್ಲ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ನೀವು ಎಷ್ಟೊಂದು ಪುನರ್ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಈ ಎಂಬತ್ನಾಲ್ಕು ಜನ್ಮದ ಜ್ಞಾನ ಸಹಜ ರೂಪದಲ್ಲಿ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಿದೆ. ಇದು ಒಂದು ಶಿಕ್ಷಣ ಆಗಿದೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನದಲ್ಲಿ ಶ್ರೇಷ್ಠ ಮಾತು ಅಂದರೆ ನೆನಪಿನ ಯಾತ್ರೆಯಾಗಿದೆ. ಈ ಜ್ಞಾನದ ಸರ್ವಶ್ರೇಷ್ಠ ಮಾತು ನೆನಪಿನ ಯಾತ್ರೆಯಾಗಿದೆ. ಆ ನೆನಪಿನ ಯಾತ್ರೆಗೆ ಯೋಗ ಎಂದು ಕರೆಯಲಾಗುತ್ತದೆ. ಯೋಗ ಅನ್ನುವ ಶಬ್ದ ಬಹಳಷ್ಟು ಪ್ರಸಿದ್ಧ ಆಗಿದೆ. ಆದರೆ ಇಲ್ಲಿ ನೆನಪಿನ ಯಾತ್ರೆ ಇದೆ. ಹೇಗೆ ಮನುಷ್ಯರು ತೀರ್ಥಯಾತ್ರೆಗೆ ಹೋಗುತ್ತಾರೆ, ತೀರ್ಥಯಾತ್ರೆಗೆ ಹೋಗುವಾಗ ಮನುಷ್ಯರು ಹೇಳುತ್ತಾರೆ, ನಾವು ಇಂತಹ ಸ್ಥಾನಕ್ಕೆ ತೀರ್ಥಯಾತ್ರೆಗೆ ಹೋಗುತ್ತೇವೆ, ನಾವು ಶ್ರೀನಾಥ ದ್ವಾರಕ್ಕೆ ಹೋಗುತ್ತೇವೆ ಅಥವಾ ಅಮರನಾಥಕ್ಕೆ ಹೋಗುತ್ತೇವೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಅವರು ಯಾವ ಸ್ಥಾನಕ್ಕೆ ತೀರ್ಥಯಾತ್ರೆಗೆ ಹೋಗುತ್ತಿದ್ದಾರೋ ಆ ಸ್ಥಾನದ ನೆನಪು ಅವರಿಗೆ ಇರುತ್ತದೆ. ಈಗ ನಿಮಗೆ ಗೊತ್ತಿದೆ, ಆತ್ಮಿಕ ತಂದೆ ಬಹಳ ದೊಡ್ಡ ಯಾತ್ರೆಗೆ ಹೋಗುವುದನ್ನು ನಮಗೆ ಕಲಿಸುತ್ತಿದ್ದಾರೆ. ತಂದೆಯಾದ ನನ್ನನ್ನು ನೆನಪು ಮಾಡಿ ಅನ್ನುವ ನೆನಪಿನ ಯಾತ್ರೆಗೆ ತಂದೆ ಕರೆದುಕೊಂಡು ಹೋಗುತ್ತಾರೆ. ಆ ಸ್ಥೂಲ ಯಾತ್ರೆಗೆ ಹೋದಂತವರು ಪುನಃ ವಾಪಸ್ ಮನೆಗೆ ಬರುತ್ತಾರೆ. ಈ ಯಾತ್ರೆ ಮುಕ್ತಿಧಾಮಕ್ಕೆ ಹೋಗುವಂತಹ ಯಾತ್ರೆಯಾಗಿದೆ. ಈ ಯಾತ್ರೆಯನ್ನು ಮಾಡಿ ನೀವೆಲ್ಲರೂ ಹೋಗಿ ಮುಕ್ತಿಧಾಮದಲ್ಲಿ ನಿವಾಸವನ್ನು ಮಾಡಬೇಕು. ಬಲೆ ನೀವು ಪಾತ್ರವನ್ನು ಅಭಿನಯ ಮಾಡಲು ಪುನಃ ಈ ಸೃಷ್ಟಿಗೆ ಬರಬೇಕು. ಆದರೆ ಈ ಹಳೆಯ ಜಗತ್ತಿಗೆ ಪಾತ್ರವನ್ನು ಅಭಿನಯ ಮಾಡಲು ನೀವು ಬರುವುದಿಲ್ಲ. ಈ ಹಳೆಯ ಜಗತ್ತಿನ ಬಗ್ಗೆ ಈಗ ನಿಮಗೆ ವೈರಾಗ್ಯ ಬಂದಿದೆ. ಈ ಹಳೆಯ ಜಗತ್ತು ಚೀಚಿ ರಾವಣನ ರಾಜ್ಯ ಆಗಿದೆ. ಅಂದ ಮೇಲೆ ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆ ಆಗಿದೆ. ಕೆಲವು ಮಕ್ಕಳು ಈ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ಅಂದರೆ ನಾವು ಹೇಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವುದನ್ನು ಕೆಲವು ಮಕ್ಕಳು ಅರ್ಥ ಮಾಡಿಕೊಂಡಿಲ್ಲ. ಕೆಲವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ, ಕೆಲವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಇಲ್ಲಿ ನೋಡಲು ಯಾವ ವಸ್ತುವೂ ಕಾಣಿಸುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ನೋಡಲು ಕಾಣಿಸುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಬೇಕು. ಇಲ್ಲಿ ನೋಡುವಂತಹ ವಸ್ತು ಇಲ್ಲ. ನಾವು ಪರಮಾತ್ಮ ತಂದೆಯನ್ನಾಗಲಿ ಆತ್ಮವನ್ನಾಗಲಿ ನೋಡಲು ಆಗುವುದಿಲ್ಲ. ಆತ್ಮವನ್ನಾಗಲಿ ಅಥವಾ ಪರಮಾತ್ಮ ತಂದೆಯನ್ನಾಗಲಿ ನೋಡಿದರೂ ಕೂಡ ಏನೂ ಅರ್ಥ ಆಗುವುದಿಲ್ಲ. ಇಲ್ಲಿ ಮಕ್ಕಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಸ್ಥಿತಿಯಲ್ಲಿ ಎಷ್ಟು ಸ್ಥಿರವಾಗಿ ಇರುತ್ತಾರೆ ಅಂದರೆ ನೆನಪಿನ ಯಾತ್ರೆಯಲ್ಲಿ ಎಷ್ಟು ಸಮಯದವರೆಗೂ ಸ್ಥಿತ ಆಗಿರುತ್ತಾರೆ ಅನ್ನುವುದು ಮಕ್ಕಳಿಗೆ ಸ್ವಯಂ ಗೊತ್ತಿದೆ. ಪರಮಾತ್ಮ ತಂದೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ಹೇಗೆ ನೆನಪು ಮಾಡಬೇಕು ಎಂದು ತಂದೆ ಮಕ್ಕಳಿಗೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ. ಕಲ್ಯಾಣಕಾರಿಯಾದಂತಹ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ಶಿವತಂದೆಯನ್ನು ನೆನಪು ಮಾಡಿ. ಬಲೆ ನೀವು ನಿಮ್ಮ ಸೇವೆಯನ್ನು ಕೂಡ ಮಾಡುತ್ತಾ ಇರಿ, ಅಂದರೆ ನಿಮ್ಮ ಕೆಲಸ ಕಾರ್ಯವನ್ನು ಕೂಡ ಮಾಡುತ್ತಾ ಇರಿ. ಆದರೆ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಉದಾಹರಣೆಯನ್ನು ನೀಡುತ್ತಾರೆ. ಹೇಗೆ ಮಕ್ಕಳು ಸೆಕ್ಯೂರಿಟಿಯ ಕೆಲಸವನ್ನು ಮಾಡುತ್ತಾರೆ. ಸೆಕ್ಯೂರಿಟಿಯ ಕೆಲಸವನ್ನು ಮಾಡುವಂತಹ ಮಕ್ಕಳು ರಾತ್ರಿಯ ಸಮಯದಲ್ಲಿ ಎಲ್ಲಾ ಕಡೆ ಸುತ್ತಾಡುತ್ತಿರುತ್ತಾರೆ. ಆ ಸಮಯದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಆ ಮಕ್ಕಳಿಗೆ ಬಹಳ ಸಹಜ ಆಗಿದೆ. ಯಾರು ಸೆಕ್ಯೂರಿಟಿಯ ಕೆಲಸವನ್ನು ಮಾಡುತ್ತಾರೋ ಅವರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಆ ಸ್ಥಾನದಲ್ಲಿ ಸುತ್ತಾಡಬಹುದು. ಒಬ್ಬ ಶಿವ ತಂದೆಯ ನೆನಪನ್ನು ಬಿಟ್ಟು ನಿಮಗೆ ಬೇರೆ ಯಾರ ನೆನಪೂ ಬರಬಾರದು. ಪರಮಾತ್ಮ ತಂದೆ ಮಕ್ಕಳಿಗೆ ಉದಾಹರಣೆಯನ್ನು ಕೊಟ್ಟು ತಿಳಿಸುತ್ತಾರೆ, ನೀವು ನೆನಪಿನ ಯಾತ್ರೆಯಲ್ಲೇ ಸ್ಥಿತಾಗಿ ಬೇರೆ ಬೇರೆ ಸ್ಥಾನಕ್ಕೆ ಹೋಗಬೇಕು ಮತ್ತು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ವಾಪಸ್ ಬರಬೇಕು. ಹೇಗೆ ಫಾದರ್ಗಳು ವಾಕಿಂಗ್ ಮಾಡಲು ಹೋಗುತ್ತಾರೆ, ಫಾದರ್ಗಳು ವಾಕಿಂಗ್ಗೆ ಹೋದಾಗ ಎಷ್ಟೊಂದು ಶಾಂತಿಯಿಂದ ಹೋಗುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಬಹಳಷ್ಟು ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಮನೆಯನ್ನು ನೆನಪು ಮಾಡಬೇಕು. ಈ ಗುರಿ ಬಹಳ ದೊಡ್ಡದಾದ ಗುರಿಯಾಗಿದೆ. ಭಕ್ತಿ ಮಾರ್ಗದಲ್ಲೂ ಕೂಡ ಭಕ್ತರು ಇದೇ ಪುರುಷಾರ್ಥವನ್ನು ಮಾಡುತ್ತಾರೆ. ಆದರೆ ನಾವೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವುದು ಭಕ್ತರಿಗೆ ಗೊತ್ತಿಲ್ಲ. ಭಕ್ತರು ತಿಳಿದುಕೊಂಡಿದ್ದಾರೆ, ಯಾವಾಗ ಕಲಿಯುಗದ ಸಮಯ ಪೂರ್ಣ ಆಗುತ್ತದೆಯೋ ಆಗ ನಾವು ವಾಪಸ್ ಮನೆಗೆ ಹೋಗುತ್ತೇವೆ ಎಂದು. ಭಕ್ತರಿಗೆ ಶಿಕ್ಷಣವನ್ನು ಕಲಿಸುವಂತವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಇಲ್ಲಿ ಮಕ್ಕಳಿಗೆ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಹೇಗೆ ನೀವು ಸೆಕ್ಯೂರಿಟಿಯ ಕೆಲಸವನ್ನು ಮಾಡುತ್ತೀರಾ, ಅಂದರೆ ಕಾವಲುಗಾರರಾಗಿ ಆ ಸ್ಥಾನವನ್ನು ಕಾಯುತ್ತೀರಾ, ಆ ಸಮಯದಲ್ಲಿ ನೀವು ಏಕಾಂತದಲ್ಲಿ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಒಳ್ಳೆಯದು. ನೆನಪಿನ ಮೂಲಕ ಪಾಪನಾಶ ಆಗುತ್ತದೆ. ಜನ್ಮ ಜನ್ಮಾಂತರದ ಪಾಪದ ಹೊರೆ ತಲೆಯ ಮೇಲಿದೆ. ಮೊದಲು ಯಾರು ಸತೋ ಪ್ರಧಾನ ಆಗುತ್ತಾರೋ ಅವರೇ ಮೊದಲು ರಾಮರಾಜ್ಯದಲ್ಲಿ ಬರುತ್ತಾರೆ. ಅಂದ ಮೇಲೆ ಈಗ ಅಂತಹ ಮಕ್ಕಳೇ ಹೆಚ್ಚು ಸಮಯ ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಇದು ಕಲ್ಪ ಕಲ್ಪದ ಮಾತಾಗಿದೆ. ಅಂದ ಮೇಲೆ ನೆನಪಿನ ಯಾತ್ರೆಯಲ್ಲಿ ಇರಲು ನಿಮಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ಇಲ್ಲಿ ಯಾವುದೇ ಪ್ರಕಾರದ ಜಗಳ ಅಥವಾ ಹೊಡೆದಾಟದ ಮಾತಿಲ್ಲ. ನೀವು ಸೆಕ್ಯೂರಿಟಿಯನ್ನು ನೀಡುವಾಗ, ಅಂದರೆ ಕಾವಲನ್ನು ನೀಡುವಾಗ, ನೀವು ಆ ಕಡೆ ಹೋಗುವಾಗ ಮತ್ತು ವಾಪಸ್ ಈ ಕಡೆ ಬರುವಾಗ ಎರಡು ಕಾರ್ಯವನ್ನು ಒಟ್ಟಿಗೆ ಮಾಡಬೇಕು. ಒಂದನೆಯದಾಗಿ ಕಾವಲನ್ನು ನೀಡಬೇಕು, ಅದರ ಜೊತೆ ಜೊತೆಗೆ ಎರಡನೆಯದಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಕರ್ಮವನ್ನು ಮಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಸೆಕ್ಯೂರಿಟಿಯ ಕಾರ್ಯವನ್ನು ಮಾಡುವಂತವರು, ಅಂದರೆ ಕಾವಲನ್ನು ನೀಡುವಂತವರಿಗೆ ಎಲ್ಲರಿಗಿಂತ ಹೆಚ್ಚು ಲಾಭ ಆಗುತ್ತದೆ. ಬಲೆ ನೀವು ಹಗಲಿನ ಸಮಯದಲ್ಲಿ ಕಾವಲನ್ನು ನೀಡುತ್ತಿರಬಹುದು ಅಥವಾ ರಾತ್ರಿಯ ಸಮಯದಲ್ಲಿ ಕಾವಲನ್ನು ನೀಡುತ್ತಿರಬಹುದು. ಆ ಮಕ್ಕಳಿಗೆ ತಂದೆಯ ನೆನಪಿನ ಮೂಲಕ ಬಹಳಷ್ಟು ಲಾಭ ಆಗುತ್ತದೆ. ಒಂದು ವೇಳೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ನೀವು ಕಾವಲನ್ನು ನೀಡುತ್ತಿದ್ದರೆ ತಂದೆಯ ನೆನಪಿನಲ್ಲೇ ಸ್ಥಿತಾಗಿ ನಿಮ್ಮ ಕಾರ್ಯವನ್ನು ಮಾಡುವಂತಹ ಅಭ್ಯಾಸ ನಿಮಗೆ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಇಲ್ಲಿ ಬಹಳ ಒಳ್ಳೆಯ ಸೇವೆಯನ್ನು ಕೊಟ್ಟಿದ್ದಾರೆ. ನೀವೀಗ ಎರಡು ಕಾರ್ಯವನ್ನು ಮಾಡಬೇಕು. ಒಂದನೆಯದಾಗಿ ಸೆಕ್ಯೂರಿಟಿಯ ಕಾರ್ಯವನ್ನು ಮಾಡಬೇಕು, ಅಂದರೆ ಕಾವಲನ್ನು ನೀಡಬೇಕು, ಮತ್ತು ಎರಡನೆಯದಾಗಿ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ಮಧುಬನದಲ್ಲಿ ನಿಮಗೆ ಎರಡೂ ಕಾರ್ಯವನ್ನು ಮಾಡಲು ಬಹಳ ಒಳ್ಳೆಯ ಅವಕಾಶ ಸಿಗುತ್ತದೆ. ಮಧುಬನದಲ್ಲಿ ನೀವು ಸೆಕ್ಯೂರಿಟಿಯ ಕಾರ್ಯವನ್ನು ಮಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ನಿಮಗೆ ಮಧುಬನದಲ್ಲಿ ತಂದೆಯ ನೆನಪಿನಲ್ಲಿ ಸ್ಥಿತಾಗಲು ಒಳ್ಳೆಯ ಅವಕಾಶ ಸಿಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಭಿನ್ನ ಭಿನ್ನ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ತಂದೆ ಮಕ್ಕಳಿಗೆ ಭಿನ್ನ ಭಿನ್ನ ಯುಕ್ತಿಯನ್ನು ತಿಳಿಸಿದ್ದಾರೆ. ಮಧುಬನದಲ್ಲಿ ನೀವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯವೋ ಅಷ್ಟು ಹೊರಗಡೆ ಜಗತ್ತಿನಲ್ಲಿ ಉದ್ಯೋಗ ವ್ಯವಹಾರವನ್ನು ಮಾಡುವಾಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ನಿಮಗೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ರಿಫ್ರೆಶ್ ಆಗುವುದಕ್ಕೋಸ್ಕರ ನೀವು ಮಧುಬನಕ್ಕೆ ಬರುತ್ತೀರಾ. ಮಧುಬನದಲ್ಲಿ ಏಕಾಂತದಲ್ಲಿ ಹೋಗಿ ಪರ್ವತದ ಮೇಲೆ ಕುಳಿತು ನೆನಪಿನ ಯಾತ್ರೆಯಲ್ಲಿ ನೀವು ಸ್ಥಿತ ಆಗಬೇಕು.
ಮಧುಬನದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಒಬ್ಬರು ಬೇಕಾದರೂ ಪರ್ವತದ ಮೇಲೆ ಹೋಗಿ ಕುಳಿತುಕೊಳ್ಳಬಹುದು, ಅಥವಾ ಇಬ್ಬರು ಅಥವಾ ಮೂವರು ಒಟ್ಟಿಗೆ ಹೋಗಿ ಪರ್ವತದ ಮೇಲೆ ಕುಳಿತು ತಂದೆಯನ್ನು ನೆನಪು ಮಾಡಬಹುದು. ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಮಧುಬನದಲ್ಲಿ ನಿಮಗೆ ಬಹಳ ಒಳ್ಳೆಯ ಅವಕಾಶ ಇದೆ. ಇಲ್ಲಿ ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಆಗಿದೆ. ಭಾರತದ ಪ್ರಾಚೀನ ಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಈಗ ನಿಮಗೆ ಗೊತ್ತಿದೆ, ಈ ನೆನಪಿನ ಯಾತ್ರೆಯ ಮೂಲಕ ನಮ್ಮ ಪಾಪ ನಾಶ ಆಗುತ್ತದೆ ಮತ್ತು ನೆನಪಿನ ಯಾತ್ರೆಯ ಮೂಲಕ ನಾವು ಸತೋಪ್ರಧಾನರಾಗುತ್ತೇವೆ. ಅಂದ ಮೇಲೆ ಇಲ್ಲಿ ನೀವು ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವಂತಹ ಬಹಳ ಒಳ್ಳೆಯ ಪುರುಷಾರ್ಥವನ್ನು ಮಾಡಬೇಕು. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವುದೇ ಬಹುದೂರ್ತನಾಗಿದೆ. ಅಂದರೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವಂತಹ ಸಾಹಸವನ್ನು ನೀವೀಗ ತೋರಿಸಬೇಕು. ಯಾರು ಕೆಲಸ ಕಾರ್ಯವನ್ನು ಮಾಡುತ್ತಾ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ತೋರಿಸುತ್ತಾರೋ ಅವರೇ ಸಾಹಸವನ್ನು ಮಾಡಿ ತೋರಿಸಿದಂತೆ, ಅಂದರೆ ಬಹುದ್ದೂರ್ತನವನ್ನು ತೋರಿಸಿದಂತೆ. ನೀವು ಕರ್ಮವನ್ನು ಮಾಡಲೇಬೇಕು, ಏಕೆಂದರೆ ನೀವೆಲ್ಲರೂ ಪ್ರವೃತ್ತಿ ಮಾರ್ಗದಲ್ಲಿ ಇದ್ದೀರಾ. ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ, ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಬುದ್ಧಿಯಲ್ಲಿ ಸದಾ ಒಬ್ಬ ತಂದೆಯ ನೆನಪೇ ಇರಬೇಕು. ಒಬ್ಬ ತಂದೆಯ ನೆನಪಿನ ಮೂಲಕ ಇಲ್ಲಿ ನಿಮಗೆ ಬಹಳಷ್ಟು ಸಂಪಾದನೆ ಆಗುತ್ತದೆ. ಬಲೆ ಈಗ ಕೆಲವು ಮಕ್ಕಳ ಬುದ್ಧಿಯಲ್ಲಿ ಈ ಜ್ಞಾನದ ಮಾತು ಧಾರಣೆ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಿರುತ್ತಾರೆ, ಮಕ್ಕಳೇ ಚಾರ್ಟ್ ಅನ್ನು ಬರೆಯಿರಿ. ಎಲ್ಲೋ ಕೆಲವರು ಮಾತ್ರ ಚಾರ್ಟ್ ಅನ್ನು ಬರೆಯುತ್ತಾರೆ. ಪರಮಾತ್ಮ ತಂದೆ ತಂದೆಯನ್ನು ನೆನಪು ಮಾಡಲು ಮಕ್ಕಳಿಗೆ ಬಹಳಷ್ಟು ಯುಕ್ತಿಯನ್ನು ತಿಳಿಸುತ್ತಾರೆ. ಮಕ್ಕಳು ಬಯಸುತ್ತಾರೆ ನಾವು ಪರಮಾತ್ಮ ತಂದೆಯ ಬಳಿ ಹೋಗಬೇಕು ಎಂದು. ನಾವೀಗ ಪರಮಾತ್ಮ ತಂದೆಯ ಬಳಿ ಮಧುಬನಕ್ಕೆ ಹೋಗಬೇಕು ಎಂದು ಮಕ್ಕಳು ಬಯಸುತ್ತಾರೆ. ಮಧುಬನದಲ್ಲಿ ನೀವು ಬಹಳಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳಬಹುದು. ಮಧುಬನದಲ್ಲಿ ಬಹಳ ಒಳ್ಳೆಯ ಏಕಾಂತ ಇದೆ. ಮಧುಬನದಲ್ಲಿ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇರುತ್ತೀರಾ. ಮಧುಬನದಲ್ಲಿ ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ ಎಂದು. ಏಕೆಂದರೆ ಜನ್ಮ ಜನ್ಮಾಂತರದ ಪಾಪದ ಹೊರೆ ನಿಮ್ಮ ತಲೆಯ ಮೇಲಿದೆ. ವಿಕಾರಕ್ಕೋಸ್ಕರ ಎಷ್ಟೊಂದು ಜಗಳಗಳು ನಡೆಯುತ್ತದೆ, ವಿಕಾರಕ್ಕೋಸ್ಕರ ಎಷ್ಟೊಂದು ವಿಘ್ನವನ್ನು ಹಾಕುತ್ತಾರೆ. ಮಕ್ಕಳು ಹೇಳುತ್ತಾರೆ, ಬಾಬಾ ಇವರು ನಮಗೆ ಪವಿತ್ರ ಆಗಿರಲು ಬಿಡುವುದಿಲ್ಲ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಅನೇಕ ಜನ್ಮದ ಪಾಪದ ಹೊರೆ ಏನು ನಿಮ್ಮ ತಲೆಯ ಮೇಲಿದೆಯೋ ಆ ಪಾಪದ ಹೊರೆಯನ್ನು ಸಮಾಪ್ತಿ ಮಾಡಿಕೊಳ್ಳಿ. ನೀವು ಮನೆಯಲ್ಲಿ ಕುಳಿತಿದ್ದರೂ ಕೂಡ ಶಿವತಂದೆಯನ್ನು ನೆನಪು ಮಾಡುತ್ತಾ ಇರಿ. ನೀವು ಎಲ್ಲಿ ಬೇಕಾದರೂ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ನೀವು ಎಲ್ಲೇ ಇದ್ದರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಯಾರೇ ಬಂದರೂ ಅವರಿಗೆ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದಕ್ಕೆ ಯೋಗ ಬಲ ಎಂದು ಕರೆಯಲಾಗುತ್ತದೆ. ಬಲ ಅಂದರೆ ಶಕ್ತಿ.
ಪರಮಾತ್ಮ ತಂದೆಗೆ ಸರ್ವಶಕ್ತಿವಂತ ಎಂದು ಕರೆಯುತ್ತೇವೆ. ಅಂದ ಮೇಲೆ ತಂದೆಯ ಮೂಲಕ ಮಕ್ಕಳಿಗೆ ಶಕ್ತಿ ಹೇಗೆ ಸಿಗುತ್ತದೆ? ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನನ್ನ ಮೂಲಕ ನಿಮಗೆ ಶಕ್ತಿ ಸಿಗುತ್ತದೆ. ನೀವು ಪಾತ್ರವನ್ನು ಮಾಡುತ್ತಾ ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ತಮೋ ಪ್ರಧಾನ ಆಗಿದ್ದೀರಾ. ಆದ್ದರಿಂದ ನಿಮ್ಮಲ್ಲಿರುವಂತಹ ಸಂಪೂರ್ಣ ಶಕ್ತಿ ಈಗ ಸಮಾಪ್ತಿಯಾಗಿ ಬಿಟ್ಟಿದೆ. ನಿಮ್ಮಲ್ಲಿ ಈಗ ಒಂದು ಪೈಸೆಯಷ್ಟೂ ಕೂಡ ಶಕ್ತಿ ಇಲ್ಲ. ನಿಮ್ಮಲ್ಲೂ ಕೂಡ ಕೆಲವರು ಇಂಥವರಿದ್ದಾರೆ, ಅವರು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ ಮತ್ತು ಪರಮಾತ್ಮ ತಂದೆಯನ್ನೂ ಕೂಡ ನೆನಪು ಮಾಡುತ್ತಿರುತ್ತಾರೆ. ಅಂದ ಮೇಲೆ ನೀವೀಗ ಸ್ವಯಂ ಅನ್ನು ಕೇಳಿಕೊಳ್ಳಬೇಕು, ನನ್ನ ಚಾರ್ಟ್ ಹೇಗಿದೆ, ಇಡೀ ದಿನದಲ್ಲಿ ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಹೇಳುತ್ತಾರೆ, ನೆನಪಿನ ಯಾತ್ರೆಯೇ ಮುಖ್ಯ ಆಗಿದೆ. ನೆನಪಿನ ಮೂಲಕ ನಿಮ್ಮ ಪಾಪನಾಶ ಆಗುತ್ತದೆ. ಬಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಯಾರೂ ನಿಮಗೆ ಎಚ್ಚರಿಕೆಯನ್ನು ನೀಡದೇ ಇದ್ದರೂ ಕೂಡ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ಬಲೆ ನೀವು ವಿದೇಶದಲ್ಲಿ ಒಂಟಿಯಾಗಿ ಇದ್ದರೂ ಕೂಡ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬಹುದು. ತಿಳಿದುಕೊಳ್ಳಿ, ಕೆಲವರಿಗೆ ಮದುವೆ ಆಗಿರುತ್ತದೆ, ಪತ್ನಿ ಬೇರೆ ಸ್ಥಾನದಲ್ಲಿ ಇರುತ್ತಾರೆ. ಕೆಲವರು ಮದುವೆಯನ್ನು ಮಾಡಿಕೊಂಡು ನಂತರ ವಿದೇಶಕ್ಕೆ ಹೋಗಿರುತ್ತಾರೆ, ಅವರ ಪತ್ನಿ ಬೇರೆ ಊರಿನಲ್ಲಿ ಇರುತ್ತಾರೆ. ಅಂತಹ ಮಕ್ಕಳು ತಮ್ಮ ಪತ್ನಿಗೆ ಪತ್ರವನ್ನು ಬರೆಯಬಹುದು. ನೀವು ಕೇವಲ ಒಂದು ಮಾತನ್ನು ನೆನಪು ಮಾಡಿ, ಅಂದರೆ ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಿ, ಆಗ ನಿಮ್ಮ ಅನೇಕ ಜನ್ಮದ ಪಾಪ ಭಸ್ಮ ಆಗುತ್ತದೆ. ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ಪರಮಾತ್ಮ ತಂದೆ ಬಹಳ ಚೆನ್ನಾಗಿ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಇನ್ನು ತಂದೆ ಹೇಳಿದಂತೆ ಮಾಡುವುದು ಅಥವಾ ಮಾಡದೇ ಇರುವುದು ಮಕ್ಕಳ ಇಷ್ಟ ಆಗಿದೆ. ಪರಮಾತ್ಮ ತಂದೆ ನಮಗೆ ಬಹಳ ಒಳ್ಳೆಯ ಸಲಹೆಯನ್ನು ನೀಡುತ್ತಾರೆ ಎಂದು ಮಕ್ಕಳು ಅರ್ಥ ಮಾಡಿಕೊಳ್ಳುತ್ತಿರಬಹುದು. ನಮ್ಮ ಕೆಲಸ ಆಗಿದೆ, ಯಾರೇ ಮಿತ್ರ ಸಂಬಂಧಿಗಳು ಸಿಕ್ಕರೂ ಕೂಡ ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡುವುದು. ಬಲೆ ಅವರು ನಿಮ್ಮ ಸ್ನೇಹಿತರಾಗಿರಬಹುದು ಅಥವಾ ಯಾವುದೇ ಸಂಬಂಧಿಗಳಾಗಿರಬಹುದು, ಅವರ ಸೇವೆಯನ್ನು ಮಾಡುವಂತಹ ಆಸಕ್ತಿ ನಿಮಗೆ ಇರಬೇಕು. ನಿಮ್ಮ ಬಳಿ ಚಿತ್ರ ಇದೆ, ನಿಮ್ಮ ಬಳಿ ಬ್ಯಾಡ್ಜ್ ಇದೆ. ಈ ಬ್ಯಾಡ್ಜ್ ಬಹಳ ಒಳ್ಳೆಯ ವಸ್ತು ಆಗಿದೆ. ಬ್ಯಾಡ್ಜ್ನ ಮೂಲಕ ನೀವು ಯಾರನ್ನು ಬೇಕಾದರೂ ಲಕ್ಷ್ಮಿ ಅಥವಾ ನಾರಾಯಣನನ್ನಾಗಿ ಮಾಡಬಹುದು. ತ್ರಿಮೂರ್ತಿಯ ಚಿತ್ರದ ಬಗ್ಗೆ ನೀವು ಬಹಳ ಚೆನ್ನಾಗಿ ತಿಳಿಸಬೇಕು. ತ್ರಿಮೂರ್ತಿಯ ಚಿತ್ರದಲ್ಲಿ ಮೇಲೆ ಶಿವತಂದೆಯ ಚಿತ್ರ ಇದೆ. ಜಗತ್ತಿನ ಜನ ತ್ರಿಮೂರ್ತಿಯ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ, ಆದರೆ ಅವರು ತಾವು ನಿರ್ಮಾಣ ಮಾಡಿದಂತಹ ತ್ರಿಮೂರ್ತಿಯ ಚಿತ್ರದಲ್ಲಿ ಮೇಲೆ ಶಿವತಂದೆಯ ಚಿತ್ರವನ್ನು ತೋರಿಸುವುದಿಲ್ಲ. ಶಿವತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಭಾರತದ ನೌಕೆ ಮುಳುಗಿಬಿಟ್ಟಿದೆ. ಈಗ ಶಿವತಂದೆಯ ಮೂಲಕ ಭಾರತದ ನೌಕೆ ಪಾರಾಗುತ್ತದೆ. ಎಲ್ಲರೂ ಪತಿತ ಪಾವನ ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪುನಃ ಅದೇ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದು ಬಿಡುತ್ತಾರೆ.
ಇದು ಒಂದು ಪೈಸೆಗಿಂತ ಬಹಳಷ್ಟು ಕನಿಷ್ಠವಾದ ತಪ್ಪಾಗಿದೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ನೀವೀಗ ಈ ರೀತಿ ಈ ರೀತಿ ಭಾಷಣವನ್ನು ಮಾಡಬೇಕು. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ, ಪರಮಾತ್ಮ ತಂದೆ ಸರ್ವವ್ಯಾಪಿ ಅಲ್ಲ ಅನ್ನುವ ಮಾತನ್ನು ಭಾಷಣದಲ್ಲಿ ತಿಳಿಸಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಿರುತ್ತಾರೆ, ನೀವು ಇಂತಹ ಮ್ಯೂಸಿಯಂ ಅನ್ನು ತೆರೆಯಿರಿ, ಮ್ಯೂಸಿಯಂನಲ್ಲಿ ನೀವು ಸೇವೆಯನ್ನು ಮಾಡಿ, ಮ್ಯೂಸಿಯಂನಲ್ಲಿ ಜ್ಞಾನವನ್ನು ಕೇಳಲು ಬಹಳಷ್ಟು ಜನ ಬರುತ್ತಾರೆ. ದೊಡ್ಡ ದೊಡ್ಡ ನಗರದಲ್ಲಿ ಸರ್ಕಸ್ನ ಆಟವನ್ನು ತೋರಿಸುತ್ತಾರೆ. ಅವರ ಬಳಿ ಬಹಳಷ್ಟು ಸರ್ಕಸ್ನ ಸಾಮಾನಿರುತ್ತದೆ. ಹಳ್ಳಿ ಹಳ್ಳಿಯಿಂದ ಜನ ಆ ಸರ್ಕಸ್ ಅನ್ನು ನೋಡಲು ಬರುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಬಹಳ ಸುಂದರವಾದ ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡಿ, ಆ ಮ್ಯೂಸಿಯಂ ಅನ್ನು ನೋಡಿ ಜನರಿಗೆ ಖುಷಿಯಾಗಿ ಬಿಡಬೇಕು. ಪುನಃ ಅವರು ಹೋಗಿ ಇಂತಹ ಮ್ಯೂಸಿಯಂ ಅನ್ನು ಬ್ರಹ್ಮ ಕುಮಾರಿಯರು ನಿರ್ಮಾಣ ಮಾಡಿದ್ದಾರೆ ಎಂದು ಅನ್ಯರಿಗೆ ಹೇಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಈ ಮಾತಿನ ಬಗ್ಗೆ ಕೂಡ ತಿಳಿಸುತ್ತಾರೆ. ಈಗ ಎಷ್ಟೆಲ್ಲಾ ಸೇವೆ ನಡೆಯುತ್ತಿದೆಯೋ ಕಲ್ಪದ ಮೊದಲು ಕೂಡ ಅದೇ ರೀತಿ ಸೇವೆ ನಡೆದಿತ್ತು. ಕಲ್ಪದ ಮೊದಲಿನಂತೆ ಈಗಲೂ ಕೂಡ ಸೇವೆ ನಡೆಯುತ್ತದೆ. ಆದರೆ ಸತೋ ಪ್ರಧಾನ ಆಗುವಂತಹ ಚಿಂತೆ ಮಕ್ಕಳಿಗೆ ಬಹಳಷ್ಟು ಇರಬೇಕು. ಕಲ್ಪದ ಮೊದಲು ನಾವು ಎಷ್ಟು ಸೇವೆಯನ್ನು ಮಾಡಿದ್ದೆವೋ ಈಗಲೂ ಕೂಡ ಅಷ್ಟೇ ಸೇವೆಯನ್ನು ಮಾಡುತ್ತೇವೆ. ಆದರೆ ನಮಗೆ ನಾನೀಗ ಸತೋ ಪ್ರಧಾನ ಆಗಬೇಕು ಅನ್ನುವ ಬಹಳ ದೊಡ್ಡ ಚಿಂತೆ ಇರಬೇಕು. ಆದರೆ ಸತೋ ಪ್ರಧಾನ ಆಗುವ ಮಾತಿನಲ್ಲೇ ಮಕ್ಕಳು ತಪ್ಪನ್ನು ಮಾಡುತ್ತಾರೆ. ನೆನಪಿನ ಯಾತ್ರೆಯಲ್ಲೇ ಮಾಯೆ ವಿಘ್ನವನ್ನು ಹಾಕುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸತೋ ಪ್ರಧಾನ ಆಗುವಂತಹ ಆಸಕ್ತಿ ನನಗೆ ಇದೆ ತಾನೆ, ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪರಿಶ್ರಮವನ್ನು ಪಡುತ್ತಿದ್ದೇನಾ ಎಂದು ನೀವೀಗ ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಬೇಕು. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಸಾಧಾರಣ ಮಾತಾಗಿದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಇನ್ನು ಮುಖ್ಯ ಅಂದರೆ ನೆನಪಿನ ಯಾತ್ರೆಯಾಗಿದೆ. ಅಂತಿಮ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರ ನೆನಪೂ ಕೂಡ ನಮಗೆ ಬರಬಾರದು. ಪರಮಾತ್ಮ ತಂದೆ ಮಕ್ಕಳಿಗೆ ಸಂಪೂರ್ಣ ಆದೇಶವನ್ನು ನೀಡುತ್ತಾರೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಆಗಿದೆ. ನೀವೀಗ ಯಾರಿಗೆ ಬೇಕಾದರೂ ಜ್ಞಾನವನ್ನು ತಿಳಿಸಬಹುದು, ಬಲೆ ಯಾರೇ ಇರಬಹುದು, ನೀವು ಕೇವಲ ಬ್ಯಾಡ್ಜ್ನ ಬಗ್ಗೆ ಅವರಿಗೆ ತಿಳಿಸಿ. ಇಂತಹ ಅರ್ಥಸಹಿತವಾದ ಮೆಡಲ್ ಜಗತ್ತಿನಲ್ಲಿ ಬೇರೆ ಯಾರ ಬಳಿಯೂ ಇಲ್ಲ. ಮಿಲಿಟರಿಯವರು ಒಳ್ಳೆಯ ಕಾರ್ಯವನ್ನು ಮಾಡಿದಾಗ ಅವರಿಗೆ ಮೆಡಲ್ ಸಿಗುತ್ತದೆ. ರಾಯ್ ಸಾಹೇಬ್ ಅನ್ನುವ ಮೆಡಲ್ ಸಿಗುತ್ತದೆ. ಎಲ್ಲರೂ ನೋಡುತ್ತಾರೆ, ವೈಸ್ರಾಯವರ ಮೂಲಕ ಇವರಿಗೆ ರಾಯ್ ಸಾಹೇಬ್ ಅನ್ನುವ ಬಿರುದು ಸಿಕ್ಕಿದೆ ಎಂದು. ಮೊದಲು ವೈಸ್ರಾಯ್ಗಳು ಇರುತ್ತಿದ್ದರು, ಈಗ ಅವರ ಬಳಿ ಕೂಡ ಯಾವುದೇ ಪ್ರಕಾರದ ಶಕ್ತಿ ಇಲ್ಲ. ಈಗ ವೈಸ್ರಾಯ್ಗಳಿಗೂ ಕೂಡ ಯಾವ ಪವರ್ ಕೂಡ ಇಲ್ಲ.
ಈಗ ಎಲ್ಲಾ ಕಡೆ ಎಷ್ಟೊಂದು ಜಗಳ ನಡೆಯುತ್ತಿದೆ. ಮನುಷ್ಯರ ಸಂಖ್ಯೆ ಬಹಳಷ್ಟು ಜಾಸ್ತಿಯಾಗಿದೆ. ಆದ್ದರಿಂದ ಮನುಷ್ಯರಿಗೆ ಇರುವುದಕ್ಕೋಸ್ಕರ ಜಮೀನ್ ಬೇಕು, ನಗರದಲ್ಲಿ ಮನುಷ್ಯರಿಗೆ ಇರುವುದಕ್ಕೋಸ್ಕರ ಭೂಮಿ ಬೇಕು. ಈಗ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಇನ್ನು ಈ ಸಂಪೂರ್ಣ ಜಗತ್ತಿನ ವಿನಾಶ ಆಗುತ್ತದೆ. ಕೆಲವರು ಮಾತ್ರ ಈ ಜಗತ್ತಿನಲ್ಲಿ ಉಳಿಯುತ್ತಾರೆ. ಆಗ ಬೇಕಾದಷ್ಟು ಜಮೀನಿರುತ್ತದೆ. ಸತ್ಯಯುಗದಲ್ಲಿ ಎಲ್ಲವೂ ಹೊಸದೇ ಆಗಿರುತ್ತದೆ. ಆ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ನೀವೀಗ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಪ್ರತಿಯೊಬ್ಬ ಮನುಷ್ಯರೂ ಕೂಡ ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಾರೆ. ಕೆಲವರು ಸಂಪೂರ್ಣ ಪುರುಷಾರ್ಥವನ್ನು ಮಾಡುವುದಿಲ್ಲ. ಯಾರು ಸಂಪೂರ್ಣ ಪುರುಷಾರ್ಥವನ್ನು ಮಾಡುವುದಿಲ್ಲವೋ ಅವರು ತಿಳಿದುಕೊಳ್ಳುತ್ತಾರೆ, ನಾನು ಫೇಲ್ ಆಗುತ್ತೇನೆ ಎಂದು. ಅವರಿಗೆ ಸ್ವಯಂ ಗೊತ್ತಿರುತ್ತದೆ ನಾನು ಫೇಲ್ ಆಗುತ್ತೇನೆ ಎಂದು. ಅಂತವರು ಪುನಃ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ನೌಕರಿಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಈ ಸಮಯದಲ್ಲಿ ನೌಕರಿಯಲ್ಲೂ ಕೂಡ ಬಹಳಷ್ಟು ಕಠಿಣವಾದಂತಹ ನಿಯಮಗಳಿದೆ. ಮನುಷ್ಯರ ಜೀವನದಲ್ಲಿ ಬಹಳಷ್ಟು ದುಃಖ ಇದೆ. ಮನುಷ್ಯರು ಬಹಳಷ್ಟು ದುಃಖಿಯಾಗಿದ್ದಾರೆ. ಈಗ ಪರಮಾತ್ಮ ತಂದೆ ಇಪ್ಪತ್ತೊಂದು ಜನ್ಮದವರೆಗೂ ಎಂದು ದುಃಖದ ಹೆಸರೇ ಇರಬಾರದು, ಅಂತಹ ಸುಖವನ್ನು ಪಡೆದುಕೊಳ್ಳುವಂತಹ ಮಾರ್ಗವನ್ನು ನಮಗೆ ತೋರಿಸುತ್ತಿದ್ದಾರೆ. ನೀವೀಗ ಕೇವಲ ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಎಷ್ಟು ಸಾಧ್ಯವೋ ಅಷ್ಟು ರಾತ್ರಿಯ ಸಮಯದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಒಳ್ಳೆಯದು. ರಾತ್ರಿ ಎಲ್ಲರೂ ಮಲಗಿದಾಗ ನೀವು ಪರಮಾತ್ಮ ತಂದೆಯನ್ನು ಹೆಚ್ಚು ಸಮಯ ನೆನಪು ಮಾಡುವುದು ಒಳ್ಳೆಯದು. ಬಲೆ ನೀವು ಮಲಗೇ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಮಲಗಿದ್ದರೂ ಕೂಡ ನೀವು ತಂದೆಯ ನೆನಪಿನಲ್ಲೇ ಇರಬೇಕು. ಕೆಲವರಿಗೆ ಪುನಃ ನಿದ್ದೆ ಬಂದು ಬಿಡುತ್ತದೆ. ಯಾರು ವೃದ್ಧರಾಗಿದ್ದಾರೋ ಅವರು ಜಾಸ್ತಿ ಸಮಯ ಕುಳಿತು ತಂದೆಯನ್ನು ನೆನಪು ಮಾಡಲು ಅವರಿಗೆ ಸಾಧ್ಯ ಆಗುವುದಿಲ್ಲ. ಅಂದ ಮೇಲೆ ವೃದ್ಧರು ಅವಶ್ಯವಾಗಿ ಮಲಗುತ್ತಾರೆ. ಮಲಗಿದ್ದರೂ ಕೂಡ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದಾಗ ನಿಮಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರುತ್ತದೆ. ಏಕೆಂದರೆ ತಂದೆಯ ನೆನಪಿನ ಮೂಲಕ ನಿಮಗೆ ಬಹಳಷ್ಟು ಸಂಪಾದನೆ ಆಗುತ್ತದೆ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಇನ್ನೂ ಸಮಯ ಇದೆ, ಆದರೆ ಸಾವಿನ ಬಗ್ಗೆ ಭರವಸೆ ಇಲ್ಲ. ಇನ್ನೂ ವಿನಾಶ ಆಗಲು ಸಮಯ ಇದೆ, ಆದರೆ ನಮ್ಮ ಸಾವಿನ ಬಗ್ಗೆ ಭರವಸೆ ಇಲ್ಲ. ಯಾವಾಗ ಬೇಕಾದರೂ ನಮಗೆ ಸಾವು ಬರಬಹುದು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆ ಆಗಿದೆ. ನೀವು ಹೊರಗಡೆ ನಗರದಲ್ಲಿ ಇದ್ದಾಗ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗುವುದು ನಿಮಗೆ ಕಷ್ಟ ಎಂದು ಅನುಭವ ಆಗುತ್ತದೆ. ನೀವು ಮಧುಬನಕ್ಕೆ ಬಂದಾಗ ತಂದೆಯನ್ನು ನೆನಪು ಮಾಡಲು ಮಧುಬನದಲ್ಲಿ ನಿಮಗೆ ಒಳ್ಳೆಯ ಅವಕಾಶ ಸಿಗುತ್ತದೆ. ಇಲ್ಲಿ ಯಾವುದೇ ಪ್ರಕಾರದ ಚಿಂತೆಯ ಮಾತಿಲ್ಲ. ಆದ್ದರಿಂದ ಮಧುಬನದಲ್ಲಿ ಕುಳಿತು ನಿಮ್ಮ ಚಾರ್ಟ್ ಅನ್ನು ನೀವು ವೃದ್ಧಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದರೆ ನಿಮ್ಮ ನಡತೆ ಕೂಡ ಸುಧಾರಣೆ ಆಗುತ್ತಾ ಹೋಗುತ್ತದೆ. ಆದರೆ ಮಾಯೆ ಕೂಡ ಬಹಳಷ್ಟು ಶಕ್ತಿಶಾಲಿಯಾಗಿದೆ.
ಮನೆ ಆದಂತಹ ಮಧುಬನದಲ್ಲಿ ಇರುವಂತವರಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವ ಮಾತಿನ ಬಗ್ಗೆ ಅಷ್ಟೊಂದು ಗಮನ ಇಲ್ಲ. ಯಾರು ಹೊರಗಡೆ ಜಗತ್ತಿನಲ್ಲಿ ಇದ್ದಾರೋ ಅವರಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವ ಮಾತಿನ ಕಡೆ ಬಹಳಷ್ಟು ಗಮನ ಇದೆ. ಹೊರಗಡೆ ಜಗತ್ತಿನಲ್ಲಿ ಇರುವಂತವರಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಅನ್ನುವ ಮಾತಿನ ಬಗ್ಗೆ ಎಷ್ಟು ಕಾಳಜಿ ಇದೆಯೋ, ಮನೆಯಾದಂತಹ ಮಧುಬನದಲ್ಲಿ ಇರುವಂತವರಿಗೆ ತಂದೆಯನ್ನು ನೆನಪು ಮಾಡಬೇಕು ಅನ್ನುವ ಮಾತಿನ ಬಗ್ಗೆ ಅಷ್ಟೊಂದು ಕಾಳಜಿ ಇಲ್ಲ. ಆದರೂ ಕೂಡ ನೆನಪಿನ ಯಾತ್ರೆಯಲ್ಲಿ ಗೋಪರ ರಿಸಲ್ಟ್ ಚೆನ್ನಾಗಿದೆ ಅಂದರೆ ನೆನಪಿನ ಯಾತ್ರೆಯಲ್ಲಿ ಅಣ್ಣಂದಿರ ರಿಸಲ್ಟ್ ಚೆನ್ನಾಗಿದೆ. ಕೆಲವು ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ, ಮದುವೆಯನ್ನು ಮಾಡಿಕೊಳ್ಳಿ ಎಂದು ನಮ್ಮ ಮನೆಯಲ್ಲಿ ನನಗೆ ಬಹಳಷ್ಟು ಕಾಟವನ್ನು ಕೊಡುತ್ತಾರೆ, ಬಾಬಾ ನಾನು ಏನನ್ನು ಮಾಡಲಿ ಎಂದು ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಯಾರು ಶಕ್ತಿಶಾಲಿಯಾದಂತಹ ತಿಳುವಳಿಕೆ ಉಳ್ಳಂತಹ ಮಕ್ಕಳಾಗಿದ್ದಾರೋ ಅವರು ಎಂದೂ ಕೂಡ ಈ ರೀತಿ ಪತ್ರವನ್ನು ಬರೆಯಲು ಸಾಧ್ಯ ಇಲ್ಲ. ನೀವು ನಾನು ಏನನ್ನು ಮಾಡಲಿ ಬಾಬಾ, ಮದುವೆಯನ್ನು ಮಾಡಿಕೊಳ್ಳಲೋ ಅಥವಾ ಬೇಡವೋ ಎಂದು ಪತ್ರವನ್ನು ಬರೆಯುತ್ತಿದ್ದೀರಾ ಅಂದರೆ ಪರಮಾತ್ಮ ತಂದೆ ಅರ್ಥ ಮಾಡಿಕೊಳ್ಳುತ್ತಾರೆ, ಇವರು ಕೇವಲ ಕುರಿಗಳಾಗಿದ್ದಾರೆ ಎಂದು ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ. ಈಗ ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳುವುದು ನಿಮ್ಮ ಕೈಯಲ್ಲಿ ಇದೆ. ಇಲ್ಲಿ ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳುವುದು ನಿಮ್ಮ ಕೈಯಲ್ಲಿ ಇದೆ. ಇನ್ನು ಜಗತ್ತಿನಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಈಗ ಪರಮಾತ್ಮ ತಂದೆ ಸಹಜವಾದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಮಕ್ಕಳಾದ ನೀವು ಮಹಾನ್ ಭಾಗ್ಯಶಾಲಿಗಳಾಗಿದ್ದೀರಾ. ನೀವೀಗ ಹೋಗಿ ಮಾಲೀಕರಾಗುತ್ತೀರಾ. ಮಾಲೀಕನ ಮಕ್ಕಳಾದ ನೀವೀಗ ಹೋಗಿ ಸತ್ಯುಗಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತಾರೆ. ಆದರೂ ಕೂಡ ನೀವು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತೀರಾ. ಅದರಲ್ಲೂ ಕೂಡ ಪರಮಾತ್ಮ ತಂದೆಗೆ ಬಹಳ ಕನಿಷ್ಠವಾದ ನಿಂದನೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿ ನೀವು ಎಷ್ಟು ತಮೋ ಪ್ರಧಾನರಾಗಿದ್ದೀರಾ ಅನ್ನುವ ಮಾತನ್ನೇ ಕೇಳಬೇಡಿ. ಇದಕ್ಕಿಂತ ಜಾಸ್ತಿ ನಾವು ಸಹನೆಯನ್ನು ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಹೇಳುತ್ತಾರೆ, ಇವರು ನಮಗೆ ಬಹಳ ಕಾಟವನ್ನು ಕೊಡುತ್ತಿದ್ದಾರೆ, ಆದ್ದರಿಂದ ಇವರ ಜೀವನವನ್ನೇ ಸಮಾಪ್ತಿ ಮಾಡಿ, ಅಂದರೆ ಇವರ ನಾಶವನ್ನು ಮಾಡಿಬಿಡಿ ಎಂದು. ಈ ಎಲ್ಲಾ ಮಾತನ್ನು ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಶಾಸ್ತ್ರದಲ್ಲಿ ಇಂತಹ ಅನೇಕ ಕಥೆಯನ್ನು ಬರೆದಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ಬಹಳ ಸಹಜವಾದ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ನೀವು ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಕರ್ಮವನ್ನು ಮಾಡುವುದರಲ್ಲಿ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಬಂದು ನೀವು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಿ. ಆಗ ತಂದೆಯ ನೆನಪಿನಲ್ಲಿ ನಿಮಗೆ ಬಹಳಷ್ಟು ಖುಷಿಯ ಅನುಭವ ಆಗುತ್ತದೆ. ಆದರೆ ಮಕ್ಕಳಿಗೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಆಸಕ್ತಿ ಅಷ್ಟೊಂದು ಇಲ್ಲ. ಟೀಚರ್ ವಿದ್ಯಾರ್ಥಿಗಳ ನಡತೆಯ ಮೂಲಕ ತಿಳಿದುಕೊಳ್ಳುತ್ತಾರೆ, ಈ ವಿದ್ಯಾರ್ಥಿಗಳು ಅವಶ್ಯವಾಗಿ ಫೇಲ್ ಆಗುತ್ತಾರೆ ಎಂದು. ಪರಮಾತ್ಮ ತಂದೆಗೆ ಗೊತ್ತಿದೆ. ಈಗ ನೀವು ಫೇಲ್ ಆದರೆ ಕಲ್ಪ ಕಲ್ಪಾಂತರಕ್ಕೋಸ್ಕರ ಫೇಲ್ ಆಗುತ್ತೀರಾ. ಈ ಕಲ್ಪದಲ್ಲಿ ನೀವು ಫೇಲ್ ಆದರೆ ಪ್ರತಿ ಕಲ್ಪದಲ್ಲೂ ಫೇಲ್ ಆಗುತ್ತೀರಾ. ಬಲೆ ಭಾಷಣವನ್ನು ಮಾಡುವುದರಲ್ಲಿ ಮಕ್ಕಳು ಬಹಳಷ್ಟು ಬುದ್ಧಿವಂತರಾಗಿದ್ದಾರೆ. ಪ್ರದರ್ಶನದಲ್ಲೂ ಕೂಡ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಆದರೆ ಮಕ್ಕಳು ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿಲ್ಲ.
ತಂದೆಯ ನೆನಪಿನ ವಿಷಯದಲ್ಲೇ ಮಕ್ಕಳು ಫೇಲಾಗಿ ಬಿಡುತ್ತಾರೆ. ಯೋಗದಲ್ಲಿ ಮಕ್ಕಳು ಫೇಲಾಗಿ ಬಿಡುತ್ತಾರೆ. ಯೋಗದಲ್ಲಿ ಫೇಲಾದರೆ ನೀವು ಪರಮಾತ್ಮ ತಂದೆಗೆ ಅಗೌರವವನ್ನು ತೋರಿಸಿದಂತೆ. ನೀವು ಶಿವ ತಂದೆಗೆ ಅಗೌರವವನ್ನು ತೋರಿಸಲು ಸಾಧ್ಯ ಇಲ್ಲ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಶಿವ ತಂದೆಗೆ ಅಗೌರವವನ್ನು ತೋರಿಸಿದಂತೆ ಆಗುವುದಿಲ್ಲ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮಗೆ ನೀವೇ ಅಗೌರವವನ್ನು ತೋರಿಸಿಕೊಂಡಂತೆ ಎಂದು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ನನಗೆ ಸಮಯ ಇಲ್ಲ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ನನಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪುರ್ಸೊತ್ತಿಲ್ಲ ಎಂದು ನೀವು ಹೇಳಿದರೆ ಪರಮಾತ್ಮ ತಂದೆ ಆ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಸ್ನಾನವನ್ನು ಮಾಡುವಂತಹ ಸಮಯದಲ್ಲೂ ಕೂಡ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ಭೋಜನವನ್ನು ಸ್ವೀಕಾರ ಮಾಡುತ್ತಾ ಅಂದರೆ ಊಟ ಮಾಡುವ ಸಮಯದಲ್ಲೂ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ನಿಮಗೆ ಬಹಳಷ್ಟು ಸಂಪಾದನೆ ಆಗುತ್ತದೆ. ತಂದೆಯ ನೆನಪಿನ ಮೂಲಕ ಬಹಳಷ್ಟು ಸಂಪಾದನೆ ಆಗುತ್ತದೆ. ಕೆಲವು ಮಕ್ಕಳು ಕೇವಲ ಭಾಷಣವನ್ನು ಮಾಡುವುದರಲ್ಲಿ ಹೆಸರುವಾಸಿಯಾಗಿದ್ದಾರೆ, ಆದರೆ ಯೋಗದಲ್ಲಿ ಮಕ್ಕಳು ಹೆಸರುವಾಸಿಯಾಗಿಲ್ಲ. ಈ ಅಹಂಕಾರ ಮಕ್ಕಳನ್ನು ಕೆಳಗಡೆ ಬೀಳಿಸಿ ಬಿಡುತ್ತದೆ. ಆದ್ದರಿಂದ ಯೋಗದಲ್ಲಿ ಈಗ ನೀವು ಹೆಸರುವಾಸಿಯಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸರ್ವಶಕ್ತಿವಂತ ತಂದೆಯ ಮೂಲಕ ಶಕ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೆನಪಿನ ಚಾರ್ಟ್ ಅನ್ನು ವೃದ್ಧಿ ಮಾಡಿಕೊಳ್ಳಬೇಕು. ನೆನಪಿನ ಭಿನ್ನ ಭಿನ್ನ ಯುಕ್ತಿಯನ್ನು ರಚನೆ ಮಾಡಿ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಏಕಾಂತದಲ್ಲಿ ಕುಳಿತು ವಿಶೇಷವಾಗಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಸತೋ ಪ್ರಧಾನರಾಗಬೇಕು ಅನ್ನುವ ಚಿಂತೆಯನ್ನು ಇಟ್ಟುಕೊಳ್ಳಬೇಕು. ನಾನು ಹೇಗಾದರೂ ಮಾಡಿ ಸತೋ ಪ್ರಧಾನ ಆಗಬೇಕು ಅನ್ನುವ ಚಿಂತೆ ನಿಮಗೆ ಇರಬೇಕು. ಈಗ ನೀವು ತಪ್ಪನ್ನು ಮಾಡಬಾರದು, ಅಹಂಕಾರಕ್ಕೆ ವಶ ಆಗಬಾರದು. ಸೇವೆಯನ್ನು ಮಾಡುವಂತಹ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಕು. ಸೇವೆಯನ್ನು ಮಾಡುವುದರ ಜೊತೆ ಜೊತೆಗೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಬೇಕು. ಇಂದಿನ ವರದಾನ ಆಗಿದೆ. ಎಲ್ಲವನ್ನೂ ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ ಕಮಲ ಪುಷ್ಪದ ಸಮಾನ ಭಿನ್ನರಾಗಿ ಇರುವಂತವರು ಮತ್ತು ಪ್ರಿಯರಾಗಿ ಇರುವಂತಹ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಆತ್ಮರಾಗಿ ಪರಮಾತ್ಮ ತಂದೆಗೆ ಮಕ್ಕಳಾಗುವುದು ಅಂದರೆ ಸಂಪೂರ್ಣ ಹೊರೆಯನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ ಬಿಡುವುದು. ಡಬ್ಬಲ್ ಲೈಟ್ ಅನ್ನುವ ಶಬ್ದದ ಅರ್ಥವೇ ಆಗಿದೆ. ಎಲ್ಲವನ್ನೂ ಪರಮಾತ್ಮ ತಂದೆಗೆ ಅರ್ಪಣೆ ಮಾಡುವುದು ಅಂದರೆ ಎಲ್ಲಾ ಜವಾಬ್ದಾರಿಯನ್ನು ತಂದೆಗೆ ಒಪ್ಪಿಸಿ ಬಿಡುವುದು. ಈ ತನು ಕೂಡ ನನ್ನದಲ್ಲ, ತನುವೇ ನನ್ನದಲ್ಲ ಅಂದ ಮೇಲೆ ನನ್ನದು ಅನ್ನುವಂಥದ್ದು ಏನಿದೆ ಇಲ್ಲಿ? ನನ್ನದು ಅನ್ನುವಂಥದ್ದು ಏನೂ ಇಲ್ಲ. ನೀವೆಲ್ಲರೂ ಕೂಡ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದೀರಾ. ಬಾಬಾ, ಈ ತನು ಕೂಡ ನಿಮ್ಮದಾಗಿದೆ, ಮನಸ್ಸೂ ಕೂಡ ನಿಮ್ಮದಾಗಿದೆ, ಧನ ಸಂಪತ್ತೂ ಕೂಡ ನಿಮ್ಮದಾಗಿದೆ. ಯಾವಾಗ ಎಲ್ಲವೂ ಪರಮಾತ್ಮ ತಂದೆಯದ್ದಾಗಿದೆ ಎಂದು ನೀವು ಹೇಳುತ್ತೀರೋ, ಎಲ್ಲವೂ ಪರಮಾತ್ಮ ತಂದೆಯದ್ದಾದ ನಂತರ ನಿಮ್ಮ ಜೀವನದಲ್ಲಿ ಯಾವ ಮಾತಿನ ಹೊರೆ ಇರಲು ಸಾಧ್ಯ? ಆದ್ದರಿಂದ ಕಮಲ ಪುಷ್ಪದ ಉದಾಹರಣೆಯನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಸದಾ ಭಿನ್ನರಾಗಿ ಇರಬೇಕು ಮತ್ತು ಪ್ರಿಯರಾಗಿ ಇರಬೇಕು. ಆಗ ಡಬ್ಬಲ್ ಲೈಟ್ ಸ್ಥಿತಿಯಲ್ಲಿ ಸ್ಥಿತ ಆಗಿ ಬಿಡುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಆತ್ಮಿಕತೆಯ ಮೂಲಕ ಆವೇಶವನ್ನು ಸಮಾಪ್ತಿ ಮಾಡಿಕೊಂಡು ಸ್ವಯಂವನ್ನು ಶರೀರ ಅನ್ನುವ ಸ್ಮೃತಿಯಿಂದ ಸುಟ್ಟುಕೊಳ್ಳುವಂತಹ ಸತ್ಯ ಪಾಂಡವರಾಗಬೇಕು. ಸತ್ಯ ಪಾಂಡವರು ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ ಯಾರು ಆತ್ಮಿಕತೆಯ ಮೂಲಕ ಆವೇಶವನ್ನು ಸಮಾಪ್ತಿ ಮಾಡಿಕೊಂಡು ಸ್ವಯಂವನ್ನು ಶರೀರ ಅನ್ನುವ ಸ್ಮೃತಿಯಿಂದ ಸುಟ್ಟುಕೊಂಡು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತಾರೋ ಅವರೇ ಸತ್ಯ ಪಾಂಡವರಾಗಿದ್ದಾರೆ. ಒಳ್ಳೆಯದು. Omshanti.